ங்கத பிரேமிணி ரம்மாடே மங்கையணி மல்லு ரோதிராட்சி மனியில் ஸ்ரீகந்த ரோதராட்சி அனியே ஸ்ரீகிரிதரணி ೀರ ಆರುತಿ ಬೆಳೆ ಗುರು ಹೆಣೆ ಮಲ್ಲಮ್ಮ ಬಾರೇ ಹಳ್ಳು ರೋ ಶ್ರೀ ಗಂಧ ಹಳ್ಳು ರೋ ತಳಕಿ ಹನಿಯಲ್ಲಿ ಶ್ರೀ ಗಂಗಾ ಧೀರ ಶಂಕರಣಿಗೆ ಧೀರ ಶಂಕರಣಿಗೆ ಆರುತಿ ಬೆಳಗು ಗುರು ಹೆಣೆ ಮಲ್ಲಮ್ಮ ಬಾರೇ ದೇಶಕ್ಕೆ ಚಿಕ್ಕ ವಾಧೆ ವಾಸುಳ್ಳ ಮೂಗೆ ದೇಶಕ್ಕೆ ದಿಕ್ಕ ವಾಜೆ ವಾಸುಳ್ಳ ಮೂಿ ಚುರಲ್ ವೀರ ಭದ್ರಗೆರ ಭದ್ರ ಆರುತಿ ಬೆಳಗುರು ರೆಡಿ ಮಲ್ಲಮ್ಮ ಲಿಂಗದ ಪ್ರೇಮ ಮುಖದ ಶರಣಿ ಮಲ್ಲಮ್ಮವಾರುತಿ ಬೆಳಗಿ ಲಿಂಗಯ ಗಿ हेले बल्ल ममा म